Shivaratri ದಿನ ಎಲ್ಲರೂ ಉಪವಾಸ ಮಾಡ್ತಿರ್ತಾರೆ. ಆ ಉಪವಾಸಕ್ಕೆ ತಡೆ ಆಗದೆ, ಆರೋಗ್ಯಕ್ಕೆ ಏನು ಹಾನಿಕರ ಆಗದೆ ಸುಧಾರಿಸ್ಕೊಳ್ಳೋ ಅಂತ ಒಂದು ಸಿಹಿ ತಿಂಡಿನ ಇವತ್ತು ನಾನು ನಿಮಗೆ ಶ್ರೀ ಲಕ್ಷ್ಮೀ ರುಚಿ ಚಾನಲ್ ಮಾಡ್ಕೊಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಪ್ಯಾನ್ಗೆ ನೋಡಿ ಕಡಲೆ ಬೀಜನ ಹಾಕೊಂಡು ಹುರ್ಕೊಂತಾ ಇದೀವಿ. ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದೆಲ್ಲ ಆದ್ಮೇಲೆ ಇದನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಅದೇ ಬಾಣ್ಲಿಗೆ 1.5 ಕಪ್ಪಷ್ಟು ಕಡಲೆಪಪ್ಪನ ಹಾಕೊಂಡಿದೀವಿ. ಇದನ್ನ 1 ನಿಮಿಷ ಹುರ್ಕೋಬೇಕು. ಕಲರ್ ಏನ್ ಚೇಂಜ್ ಆಗೋದು ಬೇಡ, ಸ್ವಲ್ಪ ಲೈಟ್ ಆಗಿ ಕ್ರಿಸ್ಪಿನೆಸ್ ಬಂದ್ರೆ ಸಾಕು. ಮೆತ್ತಗಿರೋ ಕಾರಣಕ್ಕೆ ಸ್ವಲ್ಪ 1 ನಿಮಿಷ ಹುರ್ಕೊಳ್ಳಿ. ಈಗ ಇದನ್ನ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಅರ್ಧ ಕಪ್ಪಷ್ಟು ಬಿಳಿ ಎಳ್ಳನ್ನ ಹಾಕೊಂತ ಇದೀವಿ. ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದನ್ನು ಕೂಡ ಈ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂತ ಇದೀವಿ. ಈಗ ಒಂದು 1/4 ಕಪ್ಪಷ್ಟು ಗಸಗಸೆನ ಹಾಕೊಂಡಿದೀವಿ. ಸ್ವಲ್ಪ ಚಿಟಪಟ ಅನ್ನೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಗಸಗಸೆನ. ನೋಡಿ ಫ್ರೈ ಆಗಿದೆ, ಅದನ್ನು ಕೂಡ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡಿದೀವಿ. ಈಗ ಸ್ಟವ್ನ ಆಫ್ ಮಾಡ್ಕೊಂಡು ಕೊಬ್ಬರಿ ತುರಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು, ಫ್ರೈ ಏನ್ ಬೇಕಾಗಿಲ್ಲ. ಇವಾಗ ಅದನ್ನ ಸಪ್ರೇಟ್ ಆಗಿ ಒಂದು ಪ್ಲೇಟ್ಗೆ ಹಾಕೊಂಡಿದೀವಿ. ನೆನಪಿರ್ಲಿ, ನಾವು ಸ್ಟವ್ನ ಆಫ್ ಮಾಡ್ಕೊಂಡು ಬೆಚ್ಚಗೆ ಮಾಡ್ಕೊಂಡಿದ್ದು ಕೊಬ್ಬರಿ ತುರಿನ. ಈಗ ಪ್ಲೇಟಲ್ಲಿ ಇರುವಂತ ಅಷ್ಟು ಇಂಗ್ರೀಡಿಯೆಂಟ್ಸ್ನ ರುಬ್ಕೊಂತ ಇದೀವಿ. ನೋಡಿ ಇಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದೀವಿ ನಾವು. ನಾವು ಇಲ್ಲಿಗೆ ಕೊಬ್ಬರಿನ ಹಾಕೊಂಡಿಲ್ಲ ಈ ಒಂದು ಮಿಶ್ರಣಕ್ಕೆ, ಕೊಬ್ಬರಿನ ಸಪ್ರೇಟ್ ಆಗಿ ಹಂಗೆ ಇಟ್ಕೊಂಡಿದೀವಿ. ಈಗ ನಾವು ಹುರಿದಿಟ್ಕೊಂಡಿದ್ವಲ್ಲ ಕಡಲೆ ಬೀಜನ, ಅದ್ರ ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡಿಸಿ ನೋಡಿ ಈ ತರ ರುಬ್ಕೊಳ್ಳೋದಕ್ಕೆ ಹಾಕೊಂಡಿದೀವಿ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಶುಂಠಿ ಪೌಡರ್ನ ಹಾಕೊಂಡಿದೀವಿ. ನೋಡಿ ಈ ತರ ತರಿ ತರಿಯಾಗೆ ರುಬ್ಕೊಂಡಿದೀವಿ. ಬಾಯಿಗೆ ಸಿಗಬೇಕು ಕಡಲೆ ಬೀಜ ಎಲ್ಲಾನು ಸ್ವಲ್ಪ ತರಿ ತರಿಯಾಗೆ ರುಬ್ಕೊಳ್ಳಿ. ಬಿಳಿ ಎಳ್ಳನ್ನ ಈ ಮಿಶ್ರಣದಲ್ಲೇ ನಾವು ರುಬ್ಕೊಂಡ್ರೆ ತರಿ ತರಿಯಾಗಿ ಇನ್ನೂ ಚೆನ್ನಾಗಿರುತ್ತೆ. ನಾವು ಆ ಒಂದು ಇದರಲ್ಲೇ ಫುಲ್ ನುಣ್ಣಗೆ ಮಾಡ್ಕೊಂಡಿದ್ವಿ. ಇವಾಗ ನೋಡಿ ಕೊಬ್ಬರಿ ತುರಿನ ಇದ್ರೊಳಗಡೆ ಹಾಕೊಂಡಿದೀವಿ. ಹಾಗೆ ಇನ್ನೊಂದು ಬಾಣ್ಲಿಗೆ 1 ಕಪ್ಪಷ್ಟು ಬೆಲ್ಲನ ಹಾಕೊಂಡಿದೀವಿ, ಅರ್ಧ ಕಪ್ಪಷ್ಟು ನೀರನ್ನ ಹಾಕೊಂತ ಇದೀವಿ. ಈಗ ಇದನ್ನ ಸ್ವಲ್ಪ ಬೆಲ್ಲದ ನೀರು ಮಾಡ್ಕೊಳ್ಳೋಣ. ಪಾಕ ಏನ್ ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ಒಂದು ಕುದಿ ಬರೋವರೆಗೂ ಸುಮ್ಮನೆ ಬೆಲ್ಲ ಕರಗೋವರೆಗೂ ಕರಗಿಸ್ಕೊಂಡು ಹಾಗೆ ಆಫ್ ಮಾಡ್ಕೊಂಡು ಸೋದಿಸ್ಕೊಂತ ಇದೀವಿ. ಸೋಸ್ಕೊಳ್ಳೋದ್ರಿಂದ ಆ ಬೆಲ್ಲದಲ್ಲಿರುವಂತ ಏನಾದರೂ ಸ್ವಲ್ಪ ಗಲೀಜೆಲ್ಲ ಇದ್ರೆ ನೋಡಿ ಈ ತರ ಸ್ಟೈನ್ ಆಗ್ಬಿಡುತ್ತೆ, ಫಿಲ್ಟರ್ ಆಗುತ್ತೆ. ನೋಡಿ ಈಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂತ ಇದೀವಿ. ಕೊಬ್ಬರಿ ತುರಿ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದೀವಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ಮಾಡಿಟ್ಕೊಂಡಿರೋಂಥ ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂತ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ನೀರು ಸ್ವಲ್ಪ ಬಿಸಿ ಇರುತ್ತೆ, ಆ ಕಾರಣಕ್ಕೆ ನಾವು ಫಸ್ಟ್ ಸೌಟಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದೀವಿ. ಆಮೇಲೆ ನೋಡ್ಕೊಂಡು ಅಳತೆ ನೋಡ್ತಾ ಹದ ನೋಡ್ಕೊಂತ ನಾವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂತ ಇದೀವಿ. 1 ಸ್ಪೂನ್ ಅಷ್ಟು ತುಪ್ಪನ ಕೂಡ ಹಾಕೊಂಡಿದ್ವಿ. ಹಾಗೆ ಚೆನ್ನಾಗಿ ಒಂದು ಪರಿಮಳ ಕೊಡುತ್ತೆ ತುಪ್ಪ ಹಾಕೊಳ್ಳೋದ್ರಿಂದ. ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಈಗ ಉಂಡೆ ಕಟ್ತಾ ಹೋಗೋಣ. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ನೋಡಿ, ಉಂಡೆ ಎಲ್ಲ ಈ ಥರ ಕಟ್ಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನೀವು ಪಾಕ ತುಂಬಾನೇ ಚೆನ್ನಾಗಿ ಬಂದಿತ್ತು. ಪಾಕ ಅನ್ನೋದಕ್ಕಿಂತ ಒಂದು ಬೆಲ್ಲದ ನೀರು, ಪಾಕ ಮಾಡ್ಕೋಬಾರ್ದು, ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ. ಅದು ಎಸ್ಪೆಷಲಿ ಶಿವರಾತ್ರಿ ಹಬ್ಬದ ದಿನ ಇದನ್ನ ಮಾಡ್ಕೊಂಡು ತಿಂದರೆ ತುಂಬ ಆರೋಗ್ಯಕರವಾಗಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು, ಹಾಗೆ ಧನ್ಯವಾದಗಳು.